ಹಾಯ್ ಸ್ನೇಹಿತರೆ, ನಾನು ನಿಮ್ಮ G T R Dream Media with Sham Dream Boy. ನಾನಿವಾಗ ಗಂಗಾಧರೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಗಂಗಾಧರೇಶ್ವರ ದೇವಸ್ಥಾನ ದೇವಗಂಗೆ ಅಂತ ಈ ಊರ ಹೆಸರು. ಇಲ್ಲಿ ಏನಂದರೆ ಏಳು ಕೊಳಗಳಿದೆ ಅಂತೆ. ದೇವಸ್ಥಾನ ಕ್ಲೋಸ್ ಆಗಿದೆ. ಹಾಗಾಗಿ ಈ ದೇವಸ್ಥಾನದ ವಿಷಯ ಸ್ವಲ್ಪ ಹೇಳಕ್ಕೆ ಕಷ್ಟ ಆಗುತ್ತೆ, ಯಾಕಂದರೆ ಯಾರು ಇಲ್ಲ, ಯಾರ ಹತ್ರ ಆದ್ರೂ ಏನಾದರೂ ಕೇಳೋಣ ಅಂದರೆ. ಹಾಗಾಗಿ ಈ ದೇವಸ್ಥಾನನ ನೋಡ್ಕೊಳ್ಳಿ. ಹಾಗೆ ಕೆಳಗಡೆ ಏಳು ಕೊಳ ಇದೆ ಅಂತೆ, ಆ ಏಳು ಕೊಳನ ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಇದು ನೋಡಿ ದೊಡ್ಡ ಕೊಳ ಇದೆ. ಈ ದೊಡ್ಡ ಕೊಳ ಎಷ್ಟು ನೀರಿದೆ ಅಂದ್ರೆ ನೀರು ಹರಿತಿದೆ, ಹರಿಯುತ್ತೆ, ಯಾವಾಗ ಇಲ್ಲಿಂದ ನೀರು ಹರಿತಾನೆ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಈ ಕೊಳನ ಕೆಳದಿ ರಾಜರು ಕಟ್ಸಿದ್ರು ಅಂತೇಳಿ ಹೇಳ್ತಾರೆ, ಕೆಳದಿ ರಾಜಮನೆತನದವರು ಕಟ್ಸಿದ್ರು ಅಂತೇಳಿ ಹೇಳ್ತಾರೆ. ಬನ್ನಿ ಈ ಕೊಳಗಳನ್ನ ಯಾ ಇದ್ರ ಬಗ್ಗೆ ವಿವರಣೆ ಕೊಡಕ್ ಆಗ್ತಾ ಇಲ್ಲ ನನಗೆ, ಯಾಕಂದ್ರೆ ಇದ್ರ ಬಗ್ಗೆ ಏನು ಅಷ್ಟಾಗಿ ನನಗೆ ಗೊತ್ತಿಲ್ಲ. ಹಾಗಾಗಿ ನಿಮ್ಗೆ ಈ ಕೊಳನೆಲ್ಲ ತೋರಿಸ್ಕೊಂಡು ನನಗೆ ಎಷ್ಟೆಷ್ಟು ಏನೇನು ಗೊತ್ತಾಗುತ್ತೋ ಅದನ್ನ ಮಾತ್ರ ಮಾತಾಡ್ತೀನಿ. ಕೆಳ ಬೀಳುತ್ತೆ ನೋಡ್ಕೊಂಬಗ. ಆ ಬನ್ನಿ ಸ್ನೇಹಿತರೆ, ಇದು ನೋಡಿ, ಇದು ದೊಡ್ಡ ಕೊಳ ಇದೆ. ಇದಕ್ಕಿಂತ ಸಣ್ಣ ಸಣ್ಣ ಕೊಳಗಳಿದಾವೆ. ಬನ್ನಿ, ಅದನ್ನೆಲ್ಲದನ್ನು ನಿಮಗೆ ತೋರಿಸ್ತೀನಿ. ಈ ಕೊಳ ಆಯ್ತು ನೋಡಿ ಸ್ನೇಹಿತರೆ. ಈ ಕೊಳದಿಂದ ನಾನು ಏನ್ ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಕೊಳಕ್ಕೆ ಬರ್ತೀನಿ. ಅಂದ್ರೆ ಈಗ ಇಲ್ಲಿ ಮೇಲೆ ಒಂಥರ ಇದು ಮಾಡಿದ್ದಾರೆ ನೀರು ಹೋಗೋದಕ್ಕೆ. ಅಂದ್ರೆ ಮಳೆಗಾಲದಲ್ಲಿ ಈ ಲೆವೆಲಲ್ಲಿ ನೀರು ಹೋಗ್ಬೋದೇನೋ ಮೇಲಿಂದ. ಆದ್ರೆ ಇಲ್ಲೊಂದು ನೋಡಿ ಯಾವ ರೀತಿ ಇದೆ ಅಂದ್ರೆ, ಆ ಕೊಳ ಹೈಟ್ ಇದೆ, ಇದು ಆ ಕೊಳಕ್ಕಿಂತ ಮೇಲೆ ಇದೆ. ಆದ್ರೆ ಇದಕ್ಕೆ ನೀರು ಎಲ್ಲಿಂದ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ನೀರು ಮಾತ್ರ ಹರಿತಾ ಇದೆ. ಇದೊಂದು ವಿಶೇಷವಾದಂಥ ಜಾಗ ಅಂತಲೂ ಹೇಳ್ಬೋದು. ನೋಡಿ, ಇಷ್ಟು ಬಿಸಿಲು ಬೇಸಿಗೆ ಅಂತೇಳಿ ಒದ್ದಾಡ್ತಾ ಇದೀವಿ, ನೀರಿಲ್ಲ ಅಂತೇಳಿ. ಇಲ್ಲಿ ನೀರು ವರ್ಷ ಮುನ್ನೂರ ಅರವತ್ತೈದು ದಿನಾನು ಹರಿಯುತ್ತಂತೇಳಿ ಹೇಳ್ತಾರೆ. ನೋಡಿ, ಇಷ್ಟು ನೀರು ಹರ್ಕೊಂಡು ಹೋಗ್ತಾ ಇದೆ.
ಇದು ಕಮಲಾಕಾರವಾಗಿರುವಂಥ ಕೊಳ ಅಂತೆ. ಆದರೆ ಈಗ ನೀರಿಲ್ಲ. ಆದರೆ ಮಳೆಗಾಲದಲ್ಲಿ ಇದರಲ್ಲೂ ನೀರು ತುಂಬಿ ಹರಿಯುತ್ತೆ ಅಂತೇಳಿ ಹೇಳ್ತಾರೆ. ಬನ್ನಿ ನೆಕ್ಸ್ಟ್ ಕೊಳನು ನೋಡೋಣ. ಇದರಲ್ಲೂ ಈಗ ನೋಡಿ ನೀರಿದೆ. ಇದು ನೋಡಿ ನೀರು ಹರಿತಾನೂ ಇದೆ ಇದರಲ್ಲಿ. ನೋಡಿ ಈ ಕೊಳನು ನೀರು ಹರಿತಾ ಇದೆ. ಈ ಕೊಳದಲ್ಲೂ ಹರಿತಾ ಇದೆ. ಇದು ನಾಲ್ಕನೇ ಕೊಳ ಇದು. ಬನ್ನಿ ನೆಕ್ಸ್ಟ್ ಕೊಳನು ನೋಡೋಣ. ಇಲ್ಲೊಂದಿದೆ ನೋಡಿ, ಈ ಕೊಳದಲ್ಲೂ ಈಗ ನೀರು ಇದೆ. ನೀರು ಈಚೆಯಿಂದ ಈಗ ಪಾಸ್ ಆಗ ಪಾಸ್ ಆಗುತ್ತೇನೋ ಗೊತ್ತಿಲ್ಲ, ಆದರೆ ಇದರಲ್ಲೂ ನೀರಿದೆ. ಅಂದರೆ ಈ ಕೊಳದಲ್ಲೂ ನೀರಿದೆ ನೋಡಿ. ಒಟ್ಟು ಈಗ ಐದನೇದು, ಇದು ಐದನೇ ಕೊಳ. ಇದು ನೋಡಿ ಸ್ನೇಹಿತರೆ, ಇದು ಆರನೇ ಕೊಳ. ಇದು ಆರನೇ ಕೊಳ, ಇದರಲ್ಲೂ ನೀರಿದೆ. ಕ್ಲೀನ್ ಆಗಿದೆ ನೋಡಿ, ಎಷ್ಟು ಚಂದ ಇದೆ ನೀರು. ನನಗನ್ಸುತ್ತೆ ಇಲ್ಲಿ ಲಿಂಗ ಇದ್ದಂಗಿದೆ ಕಣ, ಇಲ್ಲಿ ಬಾ, ಲಿಂಗ ಇದ್ದಂಗಿದೆ ನೋಡು. ಓಕೆ, ಇದೆಷ್ಟಾಯ್ತು ಈಗ? ಆರಾಯ್ತು. ಇದು ಏಳನೇ ಕೊಳ ಕೊಳ ಇದರಲ್ಲೂ ಕೂಡ ನೀರಿದೆ. ಇದರಲ್ಲೂ ಕೂಡ ನೀರಿದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಏಳನೇ ಕೊಳ, ಇದು ಕೂಡ ನೀರು ಹರಿತಾ ಇದೆ ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದಿದೆ, ಇದು ಎಂಟು. ಇದು ಎಂಟನೇ ಇದು ಎಂಟನೇ ಕೊಳದಲ್ಲೂ ಕೂಡ ನೀರು ಹರಿತಾ ಇದೆ. ಅಲ್ಲಿ ಸ್ನಾನದ ಕೊಳ ಅಂತ ಏನೋ ಬರ್ದಿದ್ರು, ಅದಿರ್ಬೋದು ಅನ್ಸುತ್ತೆ. ಅಲ್ಲಿಂದ ಬಂದ ನೀರನ್ನು ಇಲ್ಲಿ ಬಂದು ಸ್ನಾನ ಮಾಡಬೇಕು ಅನ್ನೋ ಏನೋ ಅಂತೇಳಿ ಅನ್ಸುತ್ತೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ಈಗ ನೀರು ಹರಿತಾ ಇರೋ ನೀರೆಲ್ಲ ಈಚೆ ಹೊರಗಡೆ ಹೋಗಿ ಈಚೆ ಗದ್ದೆ ತೋಟಕ್ಕೆಲ್ಲ ನೀರು ಆಗುತ್ತೆ ಅನ್ಕೊಳ್ತೀನಿ. ಯಾಕಂದರೆ ಇದರಿಂದ ಹೊರಗಡೆ ಹೋಗೋದು, ಆಚೆ ಎಲ್ಲ ತೋಟ ಗದ್ದೆ ಎಲ್ಲ ಇದೆ ಇಲ್ಲಿ.
ಯಾವಾಗಾದರೂ ಈ ಜಾಗ ನೋಡಬೇಕು ಅಂತ ಬಂದರೆ, ನೀವು ನಗರದ ಕಡೆಯಿಂದ ಬಂದರೆ ಇಲ್ಲಿ ಚಿಕ್ಕಪೇಟೆ ಅಂತ ಇದೆ. ಚಿಕ್ಕಪೇಟೆಯಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಈ ಊರು ಸಿಗುತ್ತೆ, ದೇವಗಂಗೆ ಅನ್ನೋ ಊರು. ಇಲ್ಲಿಗೆ ಬಂದರೆ ನಿಮಗೆ ಗಂಗಾಧರೇಶ್ವರ ದೇವರನ್ನು ನೋಡ್ಬೋದು, ಮತ್ತು ಈ ಏಳು ಕೊಳಗಳು ಇರುವಂಥ ವಿಶೇಷತೆಯನ್ನು ನೋಡ್ಬೋದು, ಕಣ್ ತುಂಬ್ಕೋಬೋದು. ಎಷ್ಟು ಚೆನ್ನಾಗಿದೆ ಅಂದರೆ ಅದು ಹೇಳೋಕ್ಕಾಗ್ತಾಯಿಲ್ಲ. ಅಂದರೆ ಈಗ ಬೇಸಿಗೆ ಬಿಸಿಲಿರೋದ್ರಿಂದ ನಮಗೆ ಇಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗ್ತಾಯಿಲ್ಲ ಅನ್ನೋದಕ್ಕಿಂತನೂ ಮೇಯ್ನಾಗಿ ಇಲ್ಲಿ ಯಾರು ನಮಗೆ ಇದ್ರದ್ದು ಮಾಹಿತಿ ಕೊಡೋರು ಯಾರು ಇಲ್ಲ. ನನಗೀಗ ನನಗೆ ಹೇಗೆ ಕಾಣಿಸ್ತೋ ಆ ಇದರಲ್ಲಿ ನಿಮಗೆ ಮಾಹಿತಿ ಹೇಳಿದ್ದೀನಿ. ಒಂದ್ಸರಿ ಈ ಜಾಗಕ್ಕೂ ನೀವೆಲ್ಲ ಬಂದು ಈ ಜಾಗನ ನೋಡಿ ಕಣ್ ತುಂಬ್ಕೋಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಮತ್ತು ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಹೊಸ್ದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಇದೇ ಥರದ ಮತ್ತು ಒಂದು ಒಳ್ಳೆ ಒಳ್ಳೆ ವೀಡಿಯೋಗಳೊಂದಿಗೆ ನಾನು ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.